Sir ಹೇಳಿ ಸರ್, ಇವತ್ತು ಏನು ಮಾಡಿದ್ರಿ?
ಇವತ್ತು ನಾವು ನಮ್ಮ ಹಿರೇರೆಡ್ಡಿಯವರ ಪೆನಲ್ದಿಂದ, ಅಂದ್ರೆ ರೈತರ ಒಂದು ಪೆನಲ್ದಿಂದ ಅಷ್ಟು ಎಲ್ಲರೂ ನಾಮಿನೇಷನ್ ಮಾಡಿದ್ವಿ ರೀ.
ಓಕೆ, ಈಗಾಗಲೇ ಪ್ರಚಾರ ಕಾರ್ಯ ಹೆಂಗೆ ನಡೆದ ಸರ್? ಈಗೇನು
ನಮ್ದು ಡೈಲಿ ಸಾಧಾರಣ ಒಂದು ಇಪ್ಪತ್ತು ಹಳ್ಳಿಗೆ ಡೈಲಿ ಮುಂಜಾನೆ ಎಂಟಕ್ಕೆ ಹೋದ್ವಿ ಅಂದ್ರೆ ರಾತ್ರಿ ಹತ್ತಕ್ಕೆ ಬರ್ತೀವಿ. ನಮಗೆ ಅಭೂತಪೂರ್ವವಾದಂಥ ಬೆಂಬಲ ಸಿಕ್ಕೈತಿ. ಸವದತ್ತಿ ಒಳಗೆ ಸವದತ್ತಿ ಶಾಸಕರು ನೀವು ನೋಡಿರ್ಬೋದು ಮೊನ್ನೆ, ಅವರು ಎಲ್ಲ ನಾನೇ ನನ್ನ ಜವಾಬ್ದಾರಿ ತೊಗೊಂಡು ಕೇಸ್ ನಾನು ಮಾಡ್ತೀನಿ ಅಂತ ಕೇಸ ಹೇಳ್ಯಾರ.
ಸರ್, ತಾವೊಂದು ಗಂಭೀರ ಆರೋಪ ಮಾಡಿದ್ರಿ, ವೋಟರ್ ಲಿಸ್ಟ್ನಲ್ಲಿ ತೊಂದರೆ ಆಗ್ತಾ ಇದೆ, ಅಂದರೆ ಮತದಾರರ ಪಟ್ಟಿಯನ್ನು ಕೈ ಬಿಡಲಾಗಿದೆ, ಕೆಲವೊಂದಿಷ್ಟು ಮತದಾರರ ಪಟ್ಟಿ ಕೈ ಬಿಡಲಾಗಿದೆ ಅಂತ ನೀವು ಆರೋಪ ಮಾಡಿದ್ರಿ.
ಏನಂತ? ಹೌದು ಹೌದು ಹೌದು. ಹೋದ ಸಲ ನಾವೇ ಇದು ನಾವೇ ಬಂದ್ವಿ, ಎಲ್ಲ ಪ್ರತಿಯೊಂದು ಮೀಟಿಂಗ್ಗೂ ಇದ್ದೀವಿ ರೀ, ನಮ್ಮದೇ ಹೆಸ್ರು ತೆಗೆದಿಲ್ಲ.
ಓಕೆ, ಅದಕ್ಕೆ ಓಕೆ ಮದಕ್ಕೆ ಮಾಜಿ ಶಾಸಕರು ಹೇಳ್ತಾರೆ ಅದನ್ನು ಕೋರ್ಟ್ ಮುಖಾಂತರ ಅವ್ರು ತರ್ಬೋದಿತ್ತು, ನಾವು ಯಾವುದೇ ರೀತಿ ಅಂತ ಹಂಗೆ ಮಾಡಿಲ್ಲ, ನ್ಯಾಯಬದ್ಧವಾಗಿ ಮಾಡಿದ್ದೀವಿ ಅಂತ ಹೇಳ್ತಾರೆ.
ಹೋದ ಸಲ ತೆಗೆದಿದ್ದರು ರೀ. ಅಲ್ಲ, ಕೊ ನಮ್ಮ ಅದಾವಲ್ಲ ರೀ, ನಮ್ಮ ಕಡೆ ಫೋಟೋ ಅದಾವೆ. ನಾವು ಇದಕ್ಕೆ ಮೀಟಿಂಗ್ ಅಟೆಂಡ್ ಆದದ್ದು ಫೋಟೋ ತಗೊಂಡು ಹೋದ್ವಿ.
ಹಾಂ, ಅವ್ರು ಹೇಳ್ತಾರೆ ನಾವು ಯಾವುದೇ ರೀತಿಯಾಗಿ ಆ ರೀತಿ ಮಾಡಿಲ್ಲ, ಅವ್ರು ಕೋರ್ಟ್ ಮುಖಾಂತರ ನಮ್ಗೆ ಉತ್ತರ ಕೊಡಬೇಕಿತ್ತು.
ಒಂದು ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ರೀ. ಇಲ್ಲೇ ನಮ್ಮ ಹಾಲಹಳ್ಳಿ ಒಳಗೆ ಶಾಸನಗೌಡ್ರು ಅದಾರ ಗುರುತು ರೀ, ಅವ್ರದ್ದು ವೋಟ್ರ್ ಲಿಸ್ಟ್ನಾಗ ಹೆಸರಿಲ್ಲ.
ಹಾಂ,
ಅವ್ರ ತಾಯಿಯವ್ರದ್ದು ವೋಟ್ರ್ ಲಿಸ್ಟ್ನಾಗ ಹೆಸರೈತಿ. ಅವ್ರ ತಾಯಿಯವ್ರು ಎಂದಾರ ಮನೆ ಬಿಟ್ಟು ಹೊರಗೆ ಬರೋದಿಲ್ಲ, ಮೀಟಿಂಗ್ ಬರ್ತಾರೆ ಹೇಳ್ರಿ, ನೀವೇ ಕೇಳಿ ಹೇಳ್ರಿ. ಆಮೇಲೆ ಇನ್ನೊಬ್ರದ್ದು ಹೋದ ಸಲ ವೋಟ್ರ್ ಲಿಸ್ಟ್ ತೋರಿಸ್ತೀನಿ ನಾನು ನಿಮ್ಗೆ. ನವರಕ್ಕಿ ಅಂತ ಗುದ್ಗಾಪ್ತವ್ರು ಎಕ್ಸ್ಪೈರ್ ಆಗಿ ಎಷ್ಟೋ ವರ್ಷ ಆತವ್ರು, ಅವ್ರ ಹೆಸರು ವೋಟ್ರ್ ಲಿಸ್ಟ್ನಾಗ ಇದೆ.
ತಾರತಮ್ಯ ಆಗಿದೆ ಅಂತೀರಿ.
ತಮ್ಮ ಇದಕ್ಕೆ ನೀವು ಏನು ಹೇಳ್ತಾರೆ, ನೀವೇ ಉತ್ತರ ಹೇಳ್ರಿ.
ಓಕೆ, ಏನು ನಿಮ್ಮ ಗೆಲುವಿನ ವಿಶ್ವಾಸ ಇದೆಯಾ ಸರ್ ಯಾವ ರೀತಿ?
ಖಂಡಿತ ಅದೇ ರೀ,
ಹಾಂ, ತಮ್ಮ ಪೆನಲಲ್ಲಿ ತಮ್ಮ ಪೆನಲ್ಲೇ ಆಡಳಿತ ಮಂಡಳಿ ಆಗುತ್ತೆ ಅಂತೀರಿ.
ಆಗ್ತದೆ. ಅದು ದೇವರಿದು ನಮಗೆ ವಿಶ್ವಾಸದ. ಎಲ್ಲ ಬೇರೆ ತಾಲೂಕಿನಾಗ ಕೂಡ ಶಾಸಕರೇ ಹೇ ನಮ್ಮ ಜೊತೆ ಬೆನ್ನತ್ತಿ ಅಡ್ಡಾಡ್ತಾರೆ.
Okay sir, thank you.
ಹ್ಞೂ, Okay, thank you.